ನಾನು ಇವತ್ತು ವಿಸಿಟ್ ಮಾಡ್ತೀನಿ ಅಂತ ಹೇಳಿ ಖರ್ಗೆ ಸಾಹೇಬರಿಗೆ ಎಲ್ಲ, ಯಾಕಂದ್ರೆ ನಾವು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ ಮಾಡಬೇಕಾಗಿದೆ. ಅಲ್ಲಿ ಬಿಲ್ಡಿಂಗ್ ಆಗಿದೆ, ಎಲ್ಲ ಇಕ್ವಿಪ್ಮೆಂಟ್ಸ್ ಇನ್ಸ್ಟಾಲೇಷನ್ ಆಗಿದೆ, ಸ್ಟಾಫ್ನು ವರ್ಕ್ ಮಾಡ್ತಾ ಇದ್ದಾರೆ, ಕೆಲಸನೂ ಮಾಡ್ತಾ ಇದ್ದಾರೆ. ಬಟ್ ಈಗ ಅದು ಅಫಿಷಿಯಲ್ ಇನಾಗ್ರೇಷನ್ ಅಂದರೆ ಇನಿಷಿಯಲ್ ಸ್ಟೇಜಸ್ಸಲ್ಲಿದೆ, ಇನ್ನೂ ಕೆಲವೊಂದು ಎಕ್ವಿಪ್ಮೆಂಟ್ ಇನ್ಸ್ಟಾಲೇಷನ್ ಅದು ಇದು ನಡೀತಾ ಇದೆ. ಹಾಗಾಗಿ ಇವತ್ತು ಪ್ರಿಪೇರ್ಡ್ನೆಸ್ ನೋಡಲಿಕ್ಕೆ ನಾನು ಹೋಗ್ಬೇಕಂದಿದ್ದೆ. ಬಟ್ ಡಾಕ್ಟರ್ಸು ಇವತ್ತು ನಿನ್ನೆ ಹಬ್ಬ ಇರೋದ್ರಿಂದ ಹೋಳಿ ಹಣ್ಣು ಹುಣ್ಣಿಮೆಯ ಪ್ರಯುಕ್ತ ಇವತ್ತೊಂದಿನ ಬೇಡ ಅಂತೇನೋ ರಿಕ್ವೆಸ್ಟ್ ಮಾಡಿದ್ದಾರೆ ಡಾಕ್ಟರ್ಸು. ಹಾಗಾಗಿ ನಾನು ನೆಕ್ಸ್ಟ್ ವೀಕ್ ಬರ್ತೀನಿ ಅಂತ ಹೇಳಿದ್ದೀನಿ, ಬಿ ಪ್ರಿಪೇರ್ಡ್ ನೆಕ್ಸ್ಟ್ ವೀಕ್ ಅಂತ ಹೇಳಿದ್ದೀನಿ, ಅದನ್ನು ಮಾಡ್ತಾ ಇದ್ದೀವಿ.
ಸರ್, ಈಗ ಅಲ್ಲಿ ಚಿಕಿತ್ಸೆಗೆ ಸರಿಯಾಗಿ ಸ್ಪಂದನೆ ಮಾಡ್ತಿಲ್ಲ ಅಂತೇಳಿ ನಿನ್ನಿಬ್ಬರು ಮತ್ತು ಮೂರು ಜನ ಡೆತ್ ಆಗಿದ್ದಾರೆ ಸರ್.
ಈಗ ನಿಮ್ದು
ಅಯ್ಯೋ, ಚಿಕಿತ್ಸೆ ಸಿಗದೇನೆ ಡೆತ್ ಆಗೋದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಆಗೋದಿಲ್ಲ.
ಟಿ ಬಿ ಪೇಷಂಟ್
ಅದೇನು ಕಾರಣ ಇತ್ತು ನಾನು ನೋಡ್ತೀನಿ, ಯಾಕಂದ್ರೆ ನಾನು ನೋಡಿದೆ ಪೇಪರಲ್ಲಿ ಕೆಲವು ಜನ ಏನೋ ನಮಗೆ ಟ್ಯೂಬರ್ಕ್ಯುಲೋಸಿಸ್ ಟಿ ಬಿ ಪೇಷಂಟ್ ಇದ್ದರು, ಏನೋ ಟೈಮ್ಲಿ ಪೇ ಇದು ಆಗಿಲ್ಲ ಅಂತ ಹೇಳಿದ್ದಾರೆ. ದಟ್ ಅದು look into it.
ಡಾಕ್ಟರ್ಸ್ ಅವೈಲೇಬಲ್ ಇರಲಿಲ್ಲ ಅಂತ.
ಬಟ್ ಒಂದು ನನ್ನ ಮನವಿ ಏನಿದೆ, ದಯವಿಟ್ಟು ನೀವು ಗೌರ್ಮೆಂಟ್ ಹಾಸ್ಪಿಟ್ಲ್ ಇದೆ, ನೀವು ಯಾವ ರೀತಿ ಪರಿಸ್ಥಿತಿ ಇದೆಯಲ್ಲ ನೋಡ್ತಾ ಇದ್ದೀರಿ. This is catering for the poorest of the poor and common man. ಹಾಗಾಗಿ ಅಲ್ಲಿ ಎಲ್ಲ ನೋಡಿ, ಟ್ರಾಮಾ ಸೆಂಟರ್ ಇದ್ದಿದ್ದೆಲ್ಲ ಟ್ರಾಮಾ ಸೆಂಟರ್ ಫಂಕ್ಷನಿಂಗ್ ಆಗ್ತಾ ಇದೆ. ಈಗ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆನೂ ಈಗ ಇಮಿಡಿಯೇಟ್ಲಿ ಫಂಕ್ಷನ್ ಆಗ್ತಾ ಇದೆ, ಜಯದೇವ ಆಗ್ತಾ ಇದೆ, ಕ್ಯಾನ್ಸರ್ ಆಸ್ಪತ್ರೆ ಆಗ್ತಾ ಇದೆ.
ಅಲ್ಲ ಸರ್, ಸರ್ ಈಗ ನೀವೆಲ್ಲ ಕಲೆಕ್ಟ್ ಎಲ್ಲ ಬರ್ತಾ ಇದೆ ಸರ್, ಅದರಲ್ಲಿ ಕರೆಕ್ಟ್ ವೈದ್ಯರಲ್ಲಿ ಸೇವೆ ಇದು ಡ್ಯೂಟಿ ಮಾಡ್ತಾ ಇಲ್ಲ, ನೆಗ್ಲಿಜೆನ್ಸಿ ಸರ್.
ಏ ಇಲ್ಲ ಇಲ್ಲ, ನೀವು ನೀವು ದಯವಿಟ್ಟು ಹಾಗೆ ಹೇಳಕ್ ಹೋಗ್ಬೇಡಿ, ಮತ್ತೆ ಪೇಷಂಟ್ ಬರಲ್ಲ ಹಾಗೆ ಹೇಳಿದ್ರೆ.
ಸರ್ ಇಲ್ಲ ಇಲ್ಲ ಸರ್, ಕರೆದ್ರು ಬಂದಿಲ್ಲ ಸರ್, ಅರ್ಧ ಗಂಟೆವರೆಗೂ ಇದು ಒಡ್ಡಾಡಿದಾರೆ ಪಾಪ.
ಅಲ್ಲ, ಪದೇ ಪದೇ ಈ ರೀತಿ ಸಮಸ್ಯೆಗಳು ಬರ್ತಾನೆ ಇದೆ ಸರ್.
ಸರ್, ಈಗ ಅಲ್ಲಿ ಅಲ್ಲಿ ಡೆತ್ ಆದ ಪೇಷಂಟ್ ಅವರು.
ಜಿಮ್ಸ್ ಅಲ್ಲಿ ಪದೇ ಪದೇ ಈ ರೀತಿ ಅಲಿಗೇಷನ್ ಬರ್ತಾನೆ ಇದೆ.
ನೋಡಿ, ಯಾ ನೋಡಿ ಎಲ್ಲಿ ಪೇಷಂಟ್ ಬರ್ತಾರೆ ಅಲ್ಲಿ ಕೆಲಸದ ಒತ್ತಡ ಇದ್ದಲ್ಲಿ ನನಗೆ ಕರೆಕ್ಟಾಗಿ ನಮ್ಗೆ ಅಟೆನ್ಷನ್ ಸಿಕ್ಕಿಲ್ಲ ಅಂತ ಹೇಳ್ಬೋದು. ಯಾರು ಬ ಕೆಲಸನೇ ಮಾಡದೇ ಇದ್ದ ಕಡೆ ಅವ್ರ ಕಂಪ್ಲೇಂಟೇ ಇರಲ್ಲ. ಸಿ, ನಮ್ಮ government hospital it is over burden, but I not defending them. ಏನೋ ತಪ್ಪಾದರೆ ನಾವು ಅವ್ರಿಗೆ ನೋಟಿಸ್ ಕೊಡ್ತೀವಿ, ಎನ್ಕ್ವೈರಿ ಮಾಡ್ತೀವಿ, ಸಾಕಷ್ಟು ಸರಿ ಮಾಡಿದ್ದೀವಿ. ಬಟ್ ಈಗ ಅಲ್ಲಿ ನೀವು ನೋಡಿ, ಕ್ಯಾನ್ಸರ್ ಆಸ್ಪತ್ರೆ ಫಂಕ್ಷನ್ ಆಗ್ತಾ ಇದೆ,
ಈಗ ಇಲ್ಲ, ಇವತ್ತು ಇವತ್ತು ಮಾಡಿಸ್ತೀನಿ,
ಜಯದೇವ ಆಗ್ತಾ ಇದೆ, ಟ್ರಾಮಾ ಸೆಂಟರ್ ಆಗ್ತಾ ಇದೆ, ಜಿಮ್ಸ್ ಅಂತೂ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ.
ಇವತ್ತು ಮಾತಾಡ್ತೀನಿ.
ಮತ್ತೀಗ ಸೂಪರ್ ಸ್ಪೆಷಾಲಿಟಿನೂ ಪ್ರಾರಂಭ ಮಾಡ್ತಾ ಇದ್ದೀವಿ. ಮತ್ತು ಬರ್ನ್ಸ್ ಯೂನಿಟ್ ಕೂಡ ಆಲ್ಮೋಸ್ಟ್ ಇದು ಆಗಿದೆ, ರೂಫ್ ಎಲ್ಲ ಆಗಿದೆ. ಇನ್ನೊಂದು ಆರು ತಿಂಗಳಲ್ಲಿ ಬರ್ನ್ಸ್ ಯೂನಿಟೂ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಸಣ್ಣ ಪುಟ್ಟ ಏನಾರ ಲೋಪದೋಷಗಳಿದ್ರೆ ಅದನ್ನು ಖಂಡಿತವಾಗಿ ನಾವು ಎನ್ಕ್ವೈರಿನೂ ಮಾಡ್ತೀವಿ ಸಂಬಂಧಪಟ್ಟವ್ರಿಗೆ.
ಅಲ್ಲಿ ಆಲ್ಮೋಸ್ಟ್ ಅಲ್ಲಿ.
ನಾನು ಅದಕ್ಕೇನೆ ಭಾಳ ಸ್ಟ್ರಿಕ್ಟಾಗಿ ನಾನು ಬೆಳಗಾಂ ಅಧಿವೇಶನ ಟೈಮಲ್ಲಿ ಒಂದು ಮೀಟಿಂಗ್ ಕರೆದಿದ್ದೆ, ಎಲ್ಲ ಡೈರೆಕ್ಟರ್ಸು ಎಲ್ಲ ಇವರಿಗೆ ಕರೆದು ಒಂದು ಟೈಮ್ ಲೈನ್ ಕೊಟ್ಟಿದ್ದೀವಿ ಅವರಿಗೆ.
ಕೆಲವೊಂದು ಗೈಡ್ಲೈನ್ಸ್ ಕೊಟ್ಟಿದ್ದೀವಿ. ಏನಂದರೆ ನೈನ್ ಟು ಫೋರ್ ಎಲ್ಲ ಡಾಕ್ಟರ್ಸು ಯಾರೂ ಪ್ರಾಕ್ಟೀಸ್ ಮಾಡೋಂಗಿಲ್ಲ. ಆಮೇಲೆ ನೈನ್ ಟು ಫೋರ್ ಕಂಪಲ್ಸರಿಲಿ ಎಲ್ಲರೂ ಅಲ್ಲಿ ಹಾಜರಾತಿ ಇರಬೇಕು. ಅಲ್ಲದೆ ಅವರೆಲ್ಲ ಬಯೋಮೆಟ್ರಿಕ್ಸ್ ಮಾಡಿದ್ದೀವಿ ಈಗ. Their salary is based on the biometrics. Nine to ಅವರು ನೈನ್ ಓ ಕ್ಲಾಕ್ ಮತ್ತು ಒನ್ ಓ ಕ್ಲಾಕ್, ಯಾಕಂದ್ರೆ ಒ ಪಿ ಡಿ ಟೈಮಿಂಗ್ ಏನಿದೆ ಅಂದರೆ ನೈನ್ ಟು ಒನ್, ಆಮೇಲೆ ಟೂ ಟು ಫೋರ್, ನಾಲ್ಕು ಸರಿ ಬಯೋಮೆಟ್ರಿಕ್ ಮಾಡಬೇಕು ಅವರು. ನಾವು ಸ್ಟ್ರೀಮ್ಲೈನ್ ಮಾಡ್ತಾ ಇದ್ದೀವಿ. ಮತ್ತು ಅದಲ್ಲದೆ ಅಲ್ಲಿ ಏನಾಗಿದೆ, ಕೆಲಸದ ಒತ್ತಡ ಜಾಸ್ತಿ ಆಗ್ತಾ ಇದೆ. ಪೇಷಂಟ್ಸ್ ಭಾಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಎಲ್ಲ ಆಸ್ಪತ್ರೆಗಳನ್ನ ನಾನು ರಿವ್ಯೂ ಮಾಡ್ತಾ ಇದ್ದೀನಿ. ಎಲ್ಲ ಆಸ್ಪತ್ರೆಗಳಲ್ಲಿ ಒ ಪಿ ಡಿ, ಸರ್ಜರೀಸ್ ಎಲ್ಲ ಇನ್ಕ್ರೀಸ್ ಆಗಿದೆ. ಹಾಗಾಗಿ ಎಲ್ಲ ನಾವು ಈ ರೀತಿ ಘಟನೆ ಆದಾಗ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಅಲ್ಲ ಸರ್, ಈ ಸ್ಪೆಸಿಫಿಕ್ ಟಿ ಬಿ ವಾರ್ಡಲ್ಲಿ ಇರೋದೇ ಎರಡು ಪೇಷಂಟು, ಎರಡು ಪೇಷಂಟ್ ಡೆತ್ ಆಗಿರೋದು ಒಂದೇ ಒಂದು ಗಂಟೆ ಅವರಲ್ಲಿ. ಆಮೇಲೆ ನಿಮ್ಗೆ ಹೇಳ್ಬಿಡ್ತೀನಿ, ಅಲ್ಲಿ ಡಾಕ್ಟರ್ ಕರೆಯಕ್ ಹೋದ್ರ ಒಬ್ರು ಡಾಕ್ಟರ್ ರೋಜಾ ಬಿಡಕ್ ಹೋಗ್ಯಾರ ಅಂತ ಹೇಳ್ತಾರ, ಇನ್ನೊಬ್ರಿಗೆ ಕೇಳಿದ್ರ ಮೊಬೈಲಲ್ಲಿ ಬಿಜಿ ಆಗ್ತಾರ, ರೋಗಿಗಳ ಹತ್ರ ಬಂದು ಚಾರ್ಜರ್ ಕೇಳ್ತಾರ ಅಂತಾರ.
ಹ್ಞೂ
ಇನ್ನೇನ್ ಸರ್, ಕರೆದ್ರೆ ಯಾರೋ ಒಬ್ರು ಇದು ಮಾಡಕ ರೆಡಿ ಇಲ್ಲ,
ಸರಿ, ಅಲ್ಲ ನೋಡಿ, ಕೆಲವೊಂದು
ಸರ್ ಚಾರ್ಜರ್ ಅಷ್ಟೇ ಅಲ್ರಿ, ಬಾಣಂತಿಯರು ಬೆಡ್ ನೋಡ್ರಿ, ಬೆಡ್ಗಳು ನೋಡ್ರಿ ನೀವು ಒಂದ್ಸರಿ ನೀವು ಹೋಗತ್ತೀರಿ ಹೆಂಗಿದ್ರೆ ವಿಸಿಟ್ ಮಾಡ್ತೀರಿ, ಪೂರ್ತಿ ಹರಿದಿದ್ದ ಬೆಡ್ಗಳು ಸರ್.
ಮೊಬೈಲಲ್ಲಿ ಚಾರ್ಜಿಂಗ್ ಅವ್ರ ಹತ್ರನೇ ಬಂದು ಕೇಳ್ತಾರ.
ಅದ್ರ ಮೇಲೆ ಅವರು ತಂದಿದ್ದ ಬೆಡ್ಶೀಟ್ಗಳು ಹಾಕ್ತಾರೆ.
ಅಲ್ಲ ಎಲ್ಲಿ ಈಗ ನಿಮ್ಗೆ ನೀವು ಮಾಹಿತಿ ಇದೆಯೋ ಇಲ್ಲೋ ಗೊತ್ತಿಲ್ಲ.
ನಾನೇ
ಈಗ ನಾವು ಓಲ್ಡ್ ಹಾಸ್ಪಿಟ್ಲಿಂದ ಹೊಸ ಹಾಸ್ಪಿಟ್ಲ್ ಶಿಫ್ಟ್ ಮಾಡಿದ್ದೀವಿ ಎಲ್ಲಿ ಮೇಲ್ಗಡೆ.
ಅದೇ ಮೇಲ್ಗಡೆ ಐತೆ ಸರ್. ಹಾಂ
ಈಗ ಅಲ್ಲಿ ಪ್ರಿಪ್ರೇಷನಲ್ಲಿ ಇದೆ. ಈಗ ಸಡನ್ಲಿ ಯಾಕಂದರೆ ಇದು ಡಿಮಾಲಿಷ್ ಮಾಡೋದಿದೆ. ಇಲ್ಲಿ ಮದರ್ ಆ್ಯಂಡ್ ಚೈಲ್ಡ್ ಹಾಸ್ಪಿಟ್ಲ್ ಇಲ್ಲಿ ಓವರ್ ಬರ್ಡನ್ ಆಗ್ತಾ ಇದೆ ಮದರ್ ಆ್ಯಂಡ್ ಚೈಲ್ಡ್ ಅಂತಲೇ ಒಂದು separate two hundred bed hospital sanction ಮಾಡಿಸಿದ್ದೀವಿ. ಅದು ಅದು ಬಿಲ್ಡಿಂಗ್ ಡೆಮಾಲಿಷ್ ಮಾಡಿ ಹೊಸ ಬಿಲ್ಡಿಂಗ್ ಕಟ್ತಾ ಇದ್ದೀವಿ. ಇನ್ the mean time ನಮ್ಮ ಹಳೆ ಜಯದೇವ ಏನಿತ್ತಲ್ಲ ಥರ್ಡ್ ಫ್ಲೋರಲ್ಲಿ, ಅಲ್ಲಿ ಶಿಫ್ಟ್ ಮಾಡಿದ್ದಾರೆ.
ಹೌದು ಸರ್.
ಹಾಂ, ಅಲ್ಲಿ ನೋಡಿ ಹೊಸ ಒಂದು ಇದಕ್ಕೆ ಹೋಗಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ನಾನು ಕೂಡ ಹೋಗಿ ನೋಡಿದ್ದೀನಿ, ನಿಮಗೂ ಕರ್ಕೊಂಡು ಹೋಗಿದ್ದೆ ಅವತ್ತು ಅಲ್ಲಿ ಶಿಫ್ಟ್ ಆದಾಗ. ಹಂಗಾಗಿ ಏನೋ ಇನ್ನೂ ಇನ್ನೂ ಟ್ರಾನ್ಸಿಷನ್ ಪೀರಿಯಡಲ್ಲಿ ಇದ್ದಾರೆ ಅವರು. ಅವ್ರು ಫುಲ್ಲಿ ಸೆಟಲ್ಡ್ ಇಲ್ಲ. ಅವ್ರಿಗೆ ಹೇಳಿದ್ದೀನಿ ನಾನು, whatever is required for GIMS, equipments ಆಗಿರ್ಬೋದು, ಫರ್ನಿಚರ್ ಆಗಿರ್ಬೋದು, ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ ಅಂತ ಹೇಳಿದ್ದೀವಿ. ಹಾಗಾಗಿ ಅವ್ರು ಲಿಸ್ಟ್ ಮಾಡಿದ್ದಾರೆ. ಈ ಸೂಪರ್ ಸ್ಪೆಷಾಲಿಟಿ ಆಪ್ರೇಷನಲೈಸಿಂಗ್ನು ಕೂಡ ಒಂದು ಲಿಸ್ಟ್ ಮಾಡಿ ಕೊಟ್ಟಿದ್ದಾರೆ, ಅದನ್ನು ಕೂಡ ಸ್ಯಾಂಕ್ಷನ್ ಮಾಡಿಸ್ತಾ ಇದ್ವಿ. ಅದು ನೀವು ಟಿ ಬಿ ಇದೇನು ಹೇಳಿದ್ದೀರಲ್ಲ, ಟಿ ಬಿ ವಾರ್ಡ್ದು, ಅದನ್ನ ನಾನು ಎನ್ಕ್ವೈರಿ ಮಾಡಿಸ್ತೀನಿ.
ಹಾಂ ಸರ್.
ಸರ್
ಯಾಕಂದ್ರೆ ಅಲ್ಲಿ ರೋಗಿಗಳು ಹೇಳೋದು ಸರ್, ಈಗ ಅಟ್ಲೀಸ್ಟ್ ಕರೆದಾಗ.
ಈಗ ನಾನು ಆ್ಯಕ್ಚುಲಿ ಇವತ್ತು ಹೋಗಬೇಕಾಗಿತ್ತು, ಅವ್ರೇನೋ ಹೋಳಿ ಹುಣ್ಣಿ ಪ್ರಯುಕ್ತ ಬೇಡ ಅಂದಿದ್ದಾರೆ. ನೆಕ್ಸ್ಟ್ ವೀಕ್ ಬಂದಾಗ ಅಲ್ಲಿ ವಿಸಿಟ್ ಮಾಡಿ ಅದೇನಿದೆ ಅದು ಒಂದು ವರದಿ ತರಿಸ್ತೀನಿ.
ಸರ್, ಇಲ್ಲ, ಅದ್ರ ಬಗ್ಗೆ ನಾವು ಫೋನ್ ಮಾಡಿದ್ರೆ ಸರ್ ಡೈರೆಕ್ಟರ್ ಆಗಲಿ ಯಾರು ಸಂಬಂಧಪಟ್ಟವರು ಅಟ್ಲೀಸ್ಟ್ ರಿಸೀವ್ ಮಾಡಿ ಇನ್ಫಾರ್ಮೇಷನ್ ಮಾಡಲ್ಲ.
ಸರ್ ಬಾಣಂತಿ ಡೆತ್ ಆಗ್ತದೆ ಸರ್.
ಈ ರೀತಿಯಾಗಿದೆ.
ನೀವು ಅಲ್ಲಿ ಇವರಿಗೆ ಫೋನ್ ಮಾಡೋದು, ಮೆಡಿಕಲ್ ಸೂಪ್ರಿಡೆಂಟಿಗೆ ಮಾಡಿ.
ಸರ್ ಅವ್ರಿಗೆ ಸರ್, ಅವ್ರಿಗೆ ಮಾಡ್ರೆ ರೆಸ್ಪಾನ್ಸ್ ಮಾಡಲ್ಲ ಸರ್ ಅವರು.
ಇಲ್ಲ, ಎಲ್ಲ ಬೋತ್ ಎಲ್ರಿಗೂ ಮಾಡಿದ್ದೀವಿ ಸರ್. ಯಾರು ಯಾರು ಮಾಡೋದಿಲ್ಲ ಸರ್,
ಯಾವುದೇ ರೆಸ್ಪಾನ್ಸ್
ಅವರಿಗೆ ಮೀಡಿಯಾ ಅಂದ್ರೆ ಏನ್ ಏನ್ ಸರ್, ಏನಾದ್ರೂ ಸುದ್ದಿ
ಯಾರೂ ಮಾಡಲ್ಲ ಈ ಥರದ ರಾಂಗ್ ಮೆಸೇಜ್.
ನೀವು ನೀವು ಯಾವಾಗಲೂ ಅವರಿಗೆ ನೆಗೆಟಿವ್ ಮೆಸೇಜ್ ಆಗ್ತಾ ಇದ್ದಾರೆ,
ಮಾಡ್ತಾರೆ, ನಾವು ಫೋನ್ ರಿಸೀವ್ ಮಾಡಲ್ಲ.
ಅಲ್ಲ, ನೆಗೆಟಿವ್ ಹಿಂಗೆ ಇದೆ ಸರ್.
ಒಳ್ಳೆ ಒಳ್ಳೆ.
ಇಲ್ಲ, ಅವ್ರು ಇನ್ಫಾರ್ಮೇಶನ್ ಕರೆಕ್ಟಾಗಿ ಕೊಟ್ಟರೆ ಪಾಸಿಟಿವ್ ಆಗುತ್ತೆ.
ಈಗ ಅವತ್ತು ನಾನು ಸಿಂಪಲ್ ಆಗಿ ಹೇಳ್ತೀನಿ, ನೀವು
ಬರ್ತಾನೆ ಸರ್.
ಇಲ್ಲ, correct.
ಈಗ it is your concern, if there something wrong happen ನೀವು ಮಾಡಿ, it's your right and we are here to get it corrected.
ಈಗ but what good is happening also should be shown. ಈಗೇನಾಗಿದೆ doctors, ಈಗ ಏನಪ್ಪ ಇವ್ನ ನೀವು ಅಲ್ಲಿ ಏನೇನು ಒಳ್ಳೆ ಕೆಲಸ ಮಾಡಿದ್ರು ನಮ್ಗೆ ಈ ರೀತಿ ಆಗ್ತಾ ಇದೆ ಅನ್ನೋದು ಅವ್ರು ಬೇಜಾರು ಪಟ್ಕೊಳ್ತಾ ಇದ್ದಾರೆ.
ಇಲ್ಲ,
ಈಗ ಇಂಥ ಇಂಥ ಕೇಸಸ್ಸು ಲೈಕ್ ಅದು ಡೆತ್ ಆಗಿದೆ ಅಂತ ನಾನು ಎನ್ಕ್ವೈರಿ ಮಾಡಿಸ್ತೀನಿ. But in the routine matter ನೀವು ನೀವು ಕೂಡ ಏನೇ ಇದ್ರೆ ಅವ್ರನ್ನ ಕೇ- ಹಂಗಿದ್ರೆ ನಾನು ನಾನು ಹೇಳ್ತೀನಿ, ಒಬ್ರಿಗೆ ಪಿ ಆರ್ ಅಪಾಯಿಂಟ್ ಮಾಡಕ್ಕೆ ಹೇಳ್ತೀನಿ.
ಇಲ್ಲ, ಅಂತ ಟೈಮ್ನಾಗ ಅದಕ್ಕೆ ಅವ್ರಿಗೆ ಏನೋ ಸಲಹೆ
ಸೊ
ಇಲ್ಲ ಸರ್, ಈ ಮೆಡಿಕಲ್ ನೆಗ್ಲಿಜೆನ್ಸಿ ಅವರಿಗೆ ಫ್ಯಾಮಿಲಿ ಅವ್ರಿಗೆ ಗೊತ್ತಾಗಲ್ಲ, ಏನು ಕಾಸ್ ಆಫ್ ಡೆತ್ ಏನಂತ ಗೊತ್ತಾಗಲ್ಲ.
ಸೂಚನೆ ಕೊಡ್ಬೇಕಂತ ಫೋನ್ ಮಾಡ್ತೀವಿ ಸರ್.
ಅಟ್ಲೀಸ್ಟ್ ಇವ್ರ ಕಡೆಯಿಂದ ನಾವು ತಗೊಂಡು
ಇಲ್ಲ, ಕೌನ್ಸಿಲಿಂಗ್ ನೋಡಿ, most what is lacking in government hospitals is and private hospital, government hospital difference ಏನಿದೆ ಅಂದರೆ ಅಲ್ಲಿ ಕೌನ್ಸಿಲಿಂಗ್ ಕರೆಕ್ಟ್ ಆಗಬೇಕು. ನಿಮ್ಮ ಕೆಲಸದ ಒತ್ತಡದಲ್ಲಿ ಬಂದಿರೋ ಪೇಷಂಟ್ಗೆ ಅವ್ರಿಗೆ ಏನು ರಿಸ್ಕು, ಏನು ಟ್ರೀಟ್ಮೆಂಟ್ ಕೊಡ್ತಿದೀವಿ ಅಂಥೇಳಿ ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆ ಅವರಿಗೆ ನಾವು ಕರೆಕ್ಟಾಗಿ ಕೌನ್ಸಿಲ್ ಮಾಡಬೇಕು. ಯಾಕಂದರೆ ಏನಾಗ್ತದೆ, ಇಲ್ಲಿ ಪೇಷಂಟ್ಸು ಕ್ರಿಟಿಕಲ್ ಸಿಚುವೇಶನ್ ಬರುತ್ತೆ. ಯಾರು ತಗೊಳ್ಳದೆ ಇರ್ತಕ್ಕಂಥ ಪೇಷಂಟು ಗೌರ್ಮೆಂಟ್ ಹಾಸ್ಪಿಟಲ್ ಬರ್ತಾರೆ, because we can't refuse, will take all.
ಹೌದು.
ನಾವು ಹೇಳಿದ ಒಂದು ಇನ್ಸ್ಟ್ರಕ್ಷನ್ ಇದೆ, you should never refuse any patient, whatever the condition. ಬಂದರೆ ನೀವು ಟ್ರೀಟ್ ಮಾಡಲೇಬೇಕು. ನಿಮ್ಮ ಹತ್ರ I C ಒಂದೊಂದು ಸರಿ I C ಒಂದ್ಸರಿ ಬೆಡ್ ಇರಲ್ಲ, ಅದು ಬೇರೆ ವಿಷಯ. ಬಟ್ ನೀವು ಯಾರೇ ಪೇಷಂಟ್ ಬಂದರೆ ನೀವು ಯಾವುದೇ ಕಾರಣಕ್ಕೆ ರಿಫ್ಯೂಸ್ ಮಾಡಬಾರ್ದು ಅಂತ ಇನ್ಸ್ಟ್ರಕ್ಷನ್ಸ್ ಇದೆ. ಹಾಗಾಗಿ ನಾವು ಆ, ಖಂಡಿತವಾಗಿಯೂ ಕೂಡ ಇದನ್ನು ನಿಮ್ಗೆ ಏನೋ ಲೋಪದೋಷ ಸರಿ ಮಾಡೋಣ ಇದೆ. ಹೆಲ್ತ್ ಡಿಪಾರ್ಟ್ಮೆಂಟಿಗೆ ಸಬ್ಮಿಟ್ ಮಾಡಿದ್ದಾರೆ ಅವರು.
ಸರ್, ಈಗ ಗೃಹಲಕ್ಷ್ಮಿ ಏನಾದರೂ ಎರಡು ಸಾವಿರದಿಂದ ಒಂದು ಸಾವಿರ ಏನೋ ಕಡಿತ ಮಾಡಬೇಕು ಅಂತ ಚಿಂತನೆ ನಡೀತಾ ಇದೆ.
ಯಾರು ಹೇಳ್ತಾರೆ ನಿಮಗೆ?
ಅಲ್ಲ, ಇಲ್ಲ, ಚರ್ಚೆ ಆಗ್ತಾ ಇದೆ.
ನೋಡಿ, ದಯವಿಟ್ಟು, this is I am telling with authority, ಯಾವುದೇ ಕಾರಣಕ್ಕೆ ಯಾವುದೇ ಗ್ಯಾರಂಟಿಗಳನ್ನು ಕಮ್ಮಿ ಮಾಡೋದಿಲ್ಲ. This is a commitment this Congress government has given to the people and will stand by that. ಯಾರೇ ಹೇಳಿದ್ರು ಕೂಡ ಅವ್ರು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಬೇಕಂತ ಅಪೋಸಿಷನ್ದವರು ಗೊಂದಲ ಸೃಷ್ಟಿ ಮಾಡಕ್ಕೆ ಟ್ರೈ ಮಾಡ್ತಾರೆ. ಯಾವುದೇ ಗ್ಯಾರಂಟಿಯನ್ನ ಯಾವುದೇ ಕಾರಣಕ್ಕೂ ಕೂಡ ನಾವು ಕಮ್ಮಿ ಮಾಡಕ್ ಹೋಗೋದಿಲ್ಲ. ಎಲ್ಲ ಹಂಡ್ರೆಡ್ ಪರ್ಸೆಂಟ್.
ಕಂಡೀಷನ್ಸ್ ಕಂಡೀಷನ್ಸ್ ಏನಾದ್ರು ಅಪ್ಲೈ ಮಾಡಿ.
ಏನು ಕಂಡೀಷನ್ ಅಪ್ಲೈ ಮಾಡಲ್ಲ. ಹಂಡ್ರೆಡ್ ಪರ್ಸೆಂಟ್ ನಮ್ಮ commitment, we are we are we will stand by the commitment.
ಈ ಗ್ಯಾರಂಟಿ ಅನುಷ್ಠಾನ ಕಮಿಟಿಗಳು ಪಬ್ಲಿಕ್ ಟ್ಯಾಕ್ಸ್ ಪೇ ಮಾಡ್ತಿದ್ದಾರೆ ಅಂತ ಬಿಜೆಪಿ ಅಲಿಗೇಷನ್.
ನೋಡಿ, ಪಬ್ಲಿಕ್ ಟ್ಯಾಕ್ಸ್ ಪೇಯರ್ ಅವ್ರಿಗೇನು ಅವ್ರಿಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಏನು ಇದು ಕೊಡ್ತಾ ಇಲ್ಲ. It's only remuneration. ಯಾಕಂದರೆ you see, guarantees are the flag flagship program of this government. We are spending nearly fifty two thousand crores. ಹೋದ ವರ್ಷ ನಾವು ಖರ್ಚು ಮಾಡಿದ್ದೀವಿ. ಈ ವರ್ಷ ಪಾಪ ಬಡವರು ಯಾರ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ಅವೆಲ್ಲ ತಳ್ ಬಿಟ್ಟು ಹೋಗಬಾರ್ದು ಅನ್ನೋದಕ್ಕೆ ಮಾನಿಟರಿಂಗ್ಗೆ ಒಂದು ಕಮಿಟಿ ಮಾಡಿದ್ದೀವಿ. ಆ ಕಮಿಟಿಗೆ ಒಂದು ಸ್ಮಾಲ್ ರಿನ್ಯೂಮರೇಷನ್ ಇದೆ. ಅದಕ್ಕೆ ಒಂದು ದೊಡ್ಡ ಇದು ಮಾಡ್ತಾ ಇದ್ದಾರೆ ಇವರು. ಇವರಿಗೆ ನಾಚಿಕೆ ಆಗ್ಬೇಕು ಬಿಜೆಪಿ ಅವರು. ನಾನು ನಿಜ ಹೇಳ್ಬೇಕಂದ್ರೆ, these are the worst kind of hypocrites. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇವ್ರ ಅಧಿಕಾರದ, ಕೇಂದ್ರ ಸರ್ಕಾರ ಅಧಿಕಾರದಲ್ಲಿದೆ, ಹನ್ನ ಹನ್ನೊಂದು ವರ್ಷ ಆಯ್ತು ಈಗ. ಹ್ಮ್? ಎಷ್ಟು ಲ್ಯಾಂಡ್ ಅನ್ನ ಇವರು ಆರ್ ಎಸ್ ಎಸ್ಗೆ, ಅವ್ರ ಸಂಘ ಸಂಸ್ಥೆಗಳಿಗೆ, ಅವ್ರ ಎನ್ ಜಿ ಒಸ್ ಅವ್ರ ಹೆಸರಲ್ಲಿ ಎನ್ ಜಿ ಒ ಗೈಸ್ ಅಲ್ಲಿ ಇವ್ರದೇ ಅಂಗ ಸಂಸ್ಥೆಗಳು, B J P R S S ನ ಅಂಗ ಸಂಸ್ಥೆಗಳು ನೂರಾರಿವೆ.
ಅವ್ರು ಎಷ್ಟು ಲ್ಯಾಂಡ್ ಕೊಟ್ಟಿದ್ದಾರೆ, ಎಷ್ಟು ಅವರಿಗೆ ಗ್ರ್ಯಾಂಟ್ಸ್ ಕೊಟ್ಟಿದ್ದಾರೆ, ಸರ್ಕಾರದ ಹಣ ಡೈರೆಕ್ಟ್ ಆಗಿ ಕೊಟ್ಟಿದ್ದಾರೆ. ಇವರು ಒಂದು ಪಟ್ಟಿ ಮಾಡಿ ಹೇಳಿದ್ರೆ ಇವರಿಗೆ ನಾಚಿಕೆ ಬರ್ಬೇಕು, ಆ ರೀತಿಯಲ್ಲಿ ಇವ್ರ ಪಟ್ಟಿ ಇದೆ. ನಮಗೆ ಈ ರೀತಿ ಹೇಳಕ್ ಬರ್ತಾ ಇದ್ದಾರೆ ಇವರು.
ಇಲ್ಲ, ಕಾಂಗ್ರೆಸ್ ಕಾರ್ಯಕರ್ತರನ್ನ ಸಾಕೋಕ್ಕೂ ಸರ್ಕಾರ ದುಡ್ಡು ಖರ್ಚು.
ಕಾರ್ಯಕರ್ತ ಏನ್ ಕಾರ್ಯಕರ್ತ ನೋಡಿ, ಅದು it is A committee, ಕಾರ್ಯಕರ್ತ ಅಂತಲ್ಲ, it is a committee constituted by the government to oversee the implementation of ಇದು. ಯಾವುದೇ ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ರೆ ಅದು ರೆನ್ಯೂಮರೇಷನ್ ಕೊಡಲ್ಲ, ಅದು ಏನು ಭಾಳ ದೊಡ್ಡ ರೆನ್ಯೂಮರೇಷನ್ ಇಲ್ಲ ಅದು. ಹಾಗಾಗಿ ಒಂದು ಕಮಿಟಿಗೆ ರೆನ್ಯೂಮರೇಷನ್ ಆಸ್ ಪರ್ ಇದು ಇದೆ, ಅದು ಹಂಗೆ ಅದೇನು ವೈಲೇಷನ್ ಇಲ್ಲ. ಬಟ್ ಇವ್ರದ್ದು ನೋಡಿ ನೀವು, ಇವ್ರು ಬೆಂಗಳೂರಲ್ಲಿ ಇವರು ಬಿ ಜೆ ಪಿ ಸರ್ಕಾರ, ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರದಲ್ಲಿ ಸರ್ಕಾರ ಆಗಿರ್ಬೋದು, ಎಷ್ಟು ಲ್ಯಾಂಡ್ ಕೊಟ್ಟಿದ್ದಾರೆ ಇವರು? ಏ ನಾವೇನೇ ಆ ರೀತಿ ಮಾಡಿದೀವ ಇವ್ರ ಥರ? ಎಷ್ಟು ಇದು ಕೊಟ್ಟಿದ್ದಾರೆ ಇವರು, ಗ್ರ್ಯಾಂಟ್ಸ್ ಕೊಟ್ಟಿದ್ದಾರೆ ಇವರು, ಎನ್ ಜಿ ಒ ಮುಖಾಂತರ ಎಷ್ಟು ಗ್ರ್ಯಾಂಟ್ ಕೊಟ್ಟಿದ್ದಾರೆ, ಎಷ್ಟೆಷ್ಟು ಇವ್ರು ಇವರು ಕತೆ ಕೇಳಿದ್ರೆ ಇವರು ನಮ್ಮ ನಮ್ಮ ಗೌರ್ಮೆಂಟ್ ಆಸ್ತಿಯನ್ನ ಇವ್ರು ಲೂಟಿ ಹೊಡೆದಿರ್ತಕ್ಕಂಥದ್ದು ಬಿ ಜೆ ಪಿ ಅವರು. ನೀವು ಕೋವಿಡಲ್ಲೇ ಬಿಟ್ಟಿಲ್ಲ ಇವರು, ಸತ್ಯಣ್ಣನ ಮೇಲೆ ಹಣ ಮಾಡಿರ್ತಕ್ಕಂಥವ್ರ ಮೇಲೆ ನಾವು ಪಾಠ ಕಲಿಬೇಕಾಗಿಲ್ಲ ಅಂತ ನಾವು
ಅಲ್ಲ, ಗೌರ್ಮೆಂಟ್ ಆಸ್ತಿ ಅವ್ರು ಲೂಟಿ ಹೊಡೆದ್ರು ನೀವ್ ಯಾಕೆ ಸುಮ್ ಕೂತಿದ್ದೀರಿ ಸರ್?
ಹಾಂ, ಕಾಂಗ್ರೆಸ್ ಗೌರ್ಮೆಂಟ್ ಯಾಕೆ?
ಹೇಳಿದ್ದೀವಿ. ಅವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಏನು ಇಲ್ಲ, ಎಲ್ಲ ಎಲ್ಲ ಬಿಟ್ಟು ನಿಂತವ್ರಿಗೆ ಏನ್ ಮಾಡ, ಮೂರು ಬಿಟ್ಟವ್ರಿಗೆ ಊರಿಗೆ ದೊಡ್ಡವರು ಅಂತವ್ರು, ಗೊತ್ತಲ್ಲ ನಿಮ್ಗೆ ಆ ರೀತಿ ಅವ್ರ ಪರಿಸ್ಥಿತಿ
ಅಲ್ಲ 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 ಸರ್, ಪಬ್ಲಿಕ್ ಪ್ರಾಪರ್ಟಿ ಸೇವ್ ಮಾಡ್ಬೇಕಲ್ಲ As a government.
ನೋಡಿ. We have tried, see, we are always for the public propriety in in public life. ನಾವು ಯಾವಾಗಲೂ ಈಗ ಸರ್ಕಾರದ ಆಸ್ತಿ ಇದು ಸಾರ್ವಜನಿಕ ಆಸ್ತಿ, ಇದನ್ನು ಪ್ರೊಟೆಕ್ಟ್ ಮಾಡ್ತಕ್ಕಂಥ ಕೆಲಸ ನಾವು ಯಾವತ್ತೂ ಮಾಡಿದ್ದೀವಿ. ಮತ್ತು ಯಾವುದೇ ದುರ್ಬಳಕೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡಿಲ್ಲ. ರೂಲ್ಸ್ ಪ್ರಕಾರ ಏನು ಪ್ರ ಏನು ಪ್ರವಿ ಪ್ರೊವಿಸೋ ಇದೆ ಅದ್ರ ಪ್ರಕಾರ ನೀವು ಮಾಡಿರ್ಬೋದು. ಆದರೆ ಇವ್ರಂಗೆ ನಾವು ಬ್ಲ್ಯಾಟೆಂಟ್ಲಿ ಎಲ್ಲ ನಿಯಮ ರೂಲ್ಸು ಗಾಳಿಗೆ ತೂರಿ ಇವರು ಆ ರೀತಿ ಅಂತೂ ನಾವು ಮಾಡಿಲ್ಲ. ಅವ್ರಿಗೇನು ನೋಡಿ, if they want to criticise the government, if they want to criticise, let them criticise on the ba on the basis of their ಇದು ಏನಂದ್ರೆ ಈ ರೀಸನಿಂಗ್ ಕೊಟ್ಟು ಮಾಡಲಿ.
ಇಲ್ಲ, ಯಾವುದೋ ಒಂದು.
ಬಜೆಟ್ ಮೇಲೆ ನೀವು ನೋಡಿ, ಎಷ್ಟು ದಿವಸ ಆಯ್ತು ಬಜೆಟ್ ಪ್ರೆಸೆಂಟೇಷನ್ ಆಯ್ತು, ಒಬ್ಬರಾದ್ರೂ ಐದರ್ ಅಪೋಸಿಷನ್ ಲೀಡರ್ ಆಗಿರ್ಬೋದು, ಬಿ ಜೆ ಪಿ ಮೆಂಬರ್ ಏನಾದರೂ ರೆಲೆವೆಂಟ್ ಆಗಿ ಮಾತಾಡಿದಾರ ಬಜೆಟ್ ಬಗ್ಗೆ? ಅದು ಹೊರಗಿನ ಸ್ಟೇಟ್ಮೆಂಟ್ ಏನು, ಇದು ಹಲಾಲ್ ಬಜೆಟ್ ಏನ್ ನೋಡಿ, when you speak there has to be some substance in it. ನೀವು ಏನು ಹೇಳ್ತಾ ಇದ್ರಿ, ಅವ್ರು ಯಾವುದೇ ಅಥವಾ ನೀವು ಹೇಳೋದ್ರಲ್ಲಿ ಪಬ್ಲಿಕ್ ಕನ್ಸರ್ನ್ ಇರಬೇಕು, ಪಬ್ಲಿಕ್ ಕಳಕಳಿಯನ್ನೇ ಇರಬೇಕು, ಅದರಿಂದ ಜನರಿಗೆ ಅಥವಾ ಸರ್ಕಾರಕ್ಕೆ ಸಲಹೆನ ಕೊಡಬೇಕು. ನೀವು ಇಲಾಖೆ ಕಮ್ಮಿ ದುಡ್ಡು ಕೊಟ್ಟಿದ್ದೀರಿ, ಇದು ಕೊಡಿ, ಈ ರೀತಿ ತೊಂದರೆ ಆಗ್ತಾ ಇದೆ, ಈ ಜನರಿಗೆ ತೊಂದರೆ ಆಗ್ತಾ ಅಂದ್ರೆ ಜನರು ಅಪ್ರಿಷಿಯೇಟ್ ಮಾಡ್ತಾರೆ. ನಾವು if government has faulted in allocating some fund for some specific purpose in public interest, we can correct it. But ಅದೇನೋ ಅವ್ರ ಮಾತೇ ಇಲ್ಲ ನೋಡಿ, ಅವ್ರು ಬರೀ ರಾಜಕೀಯ ಇಲ್ಲ. ಯು ಸಿ, ನಾವೆಲ್ಲ ರಾಜಕೀಯದಲ್ಲಿ ಇರೋದು it's a public good. ನಾವೆಲ್ಲ ಅದು ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಯಾವುದೇ ರಾಜಕಾರಣಿ ಇರ್ಬೋದು, ಯಾವುದೇ ಎಮ್ ಎಲ್ ಎ ಇರ್ಬೋದು, ಮಂತ್ರಿ ಇರ್ಬೋದು, ಯಾರೇ ಇರ್ಬೋದು, ಎದಕ್ಕೋಸ್ಕರ ಇದ್ದೀವಿ?
ನಮ್ಮ ಪ- ನಮ್ಮ primary duty is to protect public interest. ನಾವು ಮಾ- ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ, ಆಡ್ತಕ್ಕಂಥ ಒಂದು ಪ್ರತಿಯೊಂದು ಮಾತು ಸಾರ್ವಜನಿಕ ಹಿತಾಸಕ್ತಿಯಿಂದ ಇರಬೇಕು. ಅದು ಇದೆಯಾ ಅವ್ರ ಹತ್ರ? ಸ- ಸಮಾಜದಲ್ಲಿ ಗೊಂದಲ ಸೃಷ್ಟಿ ಮಾಡೋದು, ಇಲ್ಲ ಅಂದ್ರೆ ಏನಾನೋ ಉಡಾಫೆ ಮಾತಾಡಿ ಸಮಾಜದಲ್ಲಿ ಕಲಹ ಉಂಟು ಮಾಡ್ತಕ್ಕಂಥ ಮಾತಾಡಿದ್ದಾರೆ ವಿನಃ ನಾ ಪ್ರಗತಿ ಬಗ್ಗೆ ಮಾತಾಡಿಲ್ಲ, ಡೆವಲಪ್ಮೆಂಟ್ ಬಗ್ಗೆ ಮಾತಾಡಿಲ್ಲ, ಒಗ್ಗಟ್ಟಿನ ಬಗ್ಗೆ ಮಾತಾಡಿಲ್ಲ, ಪಾಸಿಟಿವ್ ಮಾತಾಡಿಲ್ಲ. ನೋಡಿ, ಇವತ್ತು ನಮ್ಮ ಯುವಕರಿಗೆ we need to give them a proper direction. ಅವ್ರಿಗೆ ಒಂದು ಒಳ್ಳೆ ಭವಿಷ್ಯ ಇದೆ ನಿಮ್ಗೆ ಅಂತೇಳಿ ಪಾಸಿಟಿವ್.
ಬಾಡಿನ ಮಾರ್ಚರಿಲಿ ಇಟ್ಟಿರ್ತಾರೆ. ಆ, ಒಂದು ದಿನ ಮಗು ಇರುತ್ತೆ, ಹಸಿಗೂಸು. ಹಸಿಗೂಸನ್ನ I C U ಇಡಲ್ಲ ಅವರು, ಹೊರಗಡೆ ರೋಡಲ್ಲಿ ಕೂಡಿಸಿರ್ತಾರೆ. ಡಿ ಎಚ್ ಕೇಳಿದ್ರೆ, ಇಲ್ಲ ನಾವು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ, ಹುಷಾರಾಗಿ ಅಂತ ಹೇಳ್ತಾರೆ. ಡಿಸ್ಟ್ರಿಕ್ಟ್ ಸರ್ಜನ್ ಕೇಳಿದ್ರೆ ಅವರು ಕೂಡ ಅದೇ ಹೇಳ್ತಾರೆ, ಇಲ್ಲ ನಾವು ಟ್ರೀಟ್ಮೆಂಟ್ ಕೊಡ್ತಾ ಇದೀವಿ ಅಂತ ಹೇಳ್ತಾರೆ. ಆದ್ರೆ ವಾಸ್ತವದಲ್ಲಿ ಹೋಗು ಆಸ್ಪತ್ರೆ ಹೊರಗಡೆ ಕೂತ್ಕೊಂಡಿತ್ತು ಅದು.
ಅಲ್ಲಲ್ಲ, ಈಗ ಈಗ ನೋಡಿ, ಒಂದು ನಿಮಿಷ, you are you are mistaken.
ಆ ತರ ಈ ತರ ನೆಗ್ಲಿಜೆನ್ಸಿ ಆದ್ರೆ ಯಾವ ರೀತಿ?
All one one day patient, they don't need I C U.
ಇಲ್ಲ
One tell you, for as a doctor I'm telling you.
Sir, I C U ಅಂತಲ್ಲ ಸರ್, ನೀವು ಹಾಸ್ಪಿಟಲ್ ಒಳಗಾದ್ರೂ ಕೂರಿಸ್ಕೋಬೇಕಾಗಿತ್ತು ಸರ್ ಅವರು.
ಈಗ ಏನಾಗೋಗಿತ್ತು ಒಂದ್ ವೇಳೆ, ಅಲ್ಲಲ್ಲ, ಈಗ ಡೆಲಿವರಿ ಆದಮೇಲೆ ಮಗು ಯೂಶ್ವಲಿ ಏನಿರ್ತದೆ, ಹಾಸ್ಪಿಟ್ಲಲ್ಲಾದರೆ ವಾರ್ಡಲ್ಲಿ ಇರ್ತದೆ, ಇಲ್ಲ ಅಂತಂದರೆ ಫ್ಯಾಮಿಲಿ ಮೆಂಬರ್ಸ್ ಹತ್ರನೇ ಇರೋದು.
ಅದು ಕೂಡ ಮಾಡಿರಲ್ಲ ಅವರು.
ಫ್ಯಾಮಿಲಿ ಮೆಂಬರ್ಸಿಗೆ ಹ್ಯಾಂಡ್ ಓವರ್ ಮಾಡೋದು ಮಗು. ಯಾಕಂದರೆ nowadays it's very important, safety issues ಎಲ್ಲ ಇರುತ್ತೆ. ಹಾಗಾಗಿ ಮಗು ಹಂಡ್ರೆಡ್ ಪರ್ಸೆಂಟ್ ಫ್ಯಾಮಿಲಿ ಮೆಂಬರ್ಸ್ ಹತ್ರನೇ ಇರ್ತದೆ. ಹಾಗಾಗಿ ಅವು ಇದೇನೋ ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಡೆತ್ ಆದಾಗ ಅವರು ಫ್ಯಾಮಿಲಿ ಮೆಂಬರ್ಸು ಪಾಪ ಅವರು ಏನೋ ತಮ್ಮ ಇದರಲ್ಲಿ ಮಗು ತೊಗೊಂಡು ಹೊರಗೆ ಹೋಗಿರ್ಬೋದು ಅಷ್ಟೇ ವಿನಃ ಇದರಲ್ಲಿ ಆದರೂ ಕೂಡ ನಾವು ಒಂದು ರಿಪೋರ್ಟ್ ಕೇಳಿದ್ದೀವಿ, what what was the reason ಅಂತೇಳಿ and what is the condition ಮಗುನು ಕೇಳಿ. ಮಗು is is okay, ಮಗು ಏನೂ ಆಗಿಲ್ಲ. ನಾನು ಕೂಡ ಚೆಕ್ ಮಾಡಿಸಿದೆ. ಮತ್ತು I C U ಮತ್ತು ಎನ್ I C U ಅಲ್ಲಿ ಇಟ್ಟು ಚೆಕ್ ಮಾಡಿ ನೋಡಿದ್ರೆ ಮಗು ಓಕೆ ಇದೆ. ಈ ರೀತಿ ಇನ್ಸಿಡೆಂಟು ಏನಾಗುತ್ತೆ, ಕ್ರೈಸಿಸ್ ಅದು. ಮದರ್ ಡೆತ್ ಆದಾಗ ಫ್ಯಾಮಿಲಿಗೆ ಕ್ರೈಸಿಸ್ ಅದು. ಪಾಪ ಮಗುವಿಗೆ ತೊಗೊಂಡವರೆಲ್ಲ ನ್ಯಾಚುರಲಿ ಮಾರ್ಚರಿ ಮುಂದೆ ಹೋಗಿರ್ತಾರೆ, ಹಾಗಾಗಿ ಆಗಿರ್ಬೋದು ಅದು.
ಈಗ ಅಲ್ಲಿಂದ ಇಲ್ಲಿವರೆಗೂ ಏನ್ ಆಗ್ತಾ ಇದೆ ಅನ್ನೋದು
ಸರ್, ಇನ್ನೊಂದು.
ಆ್ಯಕ್ಷನು ಆಗಿದೆ, you not aware.
ಅಲ್ಲ, ಯಾಕ ಅಲ್ಲಲ್ಲ.
ನೋಡಿ, ನಾವು ರಿಪೋರ್ಟ್ ತೊಗೊಂಡ್ಮೇಲೆ ಆ್ಯಕ್ಷನ್ ತೊಗೊಂಡಿದ್ದು ನಾನು ಪ್ರೆಸ್ಸಿಗೆ ಹೇಳಲ್ಲ. ಬಟ್ ನಮ್ಮಲ್ಲಿ ಎನ್ಕ್ವೈರಿ ಆಗ್ತದೆ. ಸಸ್ಪೆಂಡು ಮಾಡಿದ್ವಿ ಡಾಕ್ಟರ್ಸಿಗೆ, ಎನ್ಕ್ವೈರಿನೂ ಇನಿಷಿಯೇಟ್ ಮಾಡಿದ್ದೀವಿ. ಎಲ್ಲೆಲ್ಲಿ we feel there is negligence, we are not, ಅಂದರೆ ಅವ್ರ ಅವ್ರ ಅಗೇನ್ಸ್ಟ್ ಆ್ಯಕ್ಷನ್ ತೊಗೊಳಿಕ್ಕೆ ನಾವೇನು we are not reluctant, but we are told them very clearly. ಏನಂದರೆ, ಸಿ, ಕೆಲಸ ಮಾಡುವಾಗ ಅನಿವಾರ್ಯವಾಗಿ ಏನಾದರೂ ಆಯಿತು while doing your best, so nothing can be done. But if we feel, if in enquiry it is seen that there is an negligence part of the any of the staff, action will be taken ಅಂತೇಳಿ ತೊಗೊಂಡಿದ್ದು ನಾವು ಸಾಕಷ್ಟು ಸಾರಿ.